ಘಟನೆಯನ್ನು ಸಮಸ್ತ ಪಕ್ಷಾತೀತವಾಗಿ ಹಿಂದೂಗಳ ಸ್ವಾಭಿಮಾನದ ಬದುಕು ನಮ್ಮ ಪರಂಪರೆ ಸಂಪ್ರದಾಯ ಮದ್ದೂರಲ್ಲಿ ಗಣೇಶನ ವಿಸರ್ಜನೆ ಮಾಡೋಂಥ ಸಂದರ್ಭದಲ್ಲಿ ಯಾವ ಅಲ್ಪಸಂಖ್ಯಾತ ಗುಂಡಗಳು ಅಲ್ಪಸಂಖ್ಯಾತ ಗುಂಡಗಳು ಶಾಂತಿಯುತವಾಗಿ ಗಣೇಶನ ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ಕಲ್ಲು ತೂರಾಟ ಮಾಡಿ ನಮ್ಮ ಹಿಂದೂ ದೇವಾನು ದೇವತೆಗಳ ಜೊತೆಗೆ ಹಿಂದೂಗಳಿಗೆ ಅಪಮಾನ ಮಾಡಿದರೆ ಈ ಸರ್ಕಾರ ಅಂಥವ್ರ ಬಗ್ಗೆ ಮೃದು ಧೋರಣೆ ತೋರಿಸ್ತಾ ಇದೆ ನಾನು ಸರ್ಕಾರ ಕೇಳ್ತೀನಿ ನೀವು ಕೇವಲ ಅಲ್ಪಸಂಖ್ಯಾತರ ಪರವಾಗಿರೋ ನಿಮಗೆ ಮತ ಹಾಕಿದಿರ ಅಲ್ಪಸಂಖ್ಯಾತರ ಪರವಾಗಿ ಆಡಳಿತ ಮಾಡ್ತಾ ನಾವು ಹೇಳ್ತಾ ಹಿಂದೂ ಮುಸಲ್ಮಾನ್ ಕ್ರೈಸ್ತರು ಭಾರತ ಮಾತೆಯ ಮಕ್ಕಳು ಯಾವ ಜಿ ಪರಮೇಶ್ವರ್ ಕೇಳ್ತೀನಿ ಹಿಂದೂ ಸಂಘಟನೆಗಳು ಏನು ಮೊನ್ನೆ ಗಣೇಶನ ಉತ್ಸವದ ಮೇಲೆ ಕಲ್ಲು ತೂರಾಟ ಮಾಡಿದ ಮೇಲೆ ನಿನ್ನೆ ದಿವಸ ಹಿಂದೂ ಸಂಘಟನೆಗಳು ಶಾಂತಿಯುತವಾಗಿ ಮೆರವಣಿಗೆ ಮಾಡೋ ಸಂದರ್ಭದಲ್ಲಿ ಈ ಕಾಂಗ್ರೆಸ್ಸಿನ ಈ ಸರ್ಕಾರದ ಏಜೆಂಟ್ಗಳು ಆಗಿ ಪೊಲೀಸ್ನರು ನಾಚಿಕೆ ಬಗ್ಗೆ ಕಾಲ್ತುಳದಲ್ಲಿ ಹನ್ನೊಂದೈದು ಜನ ಸಾವನ್ನಪ್ಪಿದಾಗ ನಿಮ್ಮನ್ನು ಐದು ಜನ ಸಸ್ಪೆಂಡ್ ಮಾಡಿಲ್ಲ ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿಲ್ವಾ ಯಾವ ಪೊಲೀಸ್ನರು ನಮ್ಮ ಹಿಂದೂಗಳ ಮೇಲೆ ಅಮಾಯಕರ ಮೇಲೆ ಮಹಿಳೆಯರ ಮೇಲೆ ಲಾಠಿ ಚಾರ್ಜ್ ಮಾಡಿ ಆ ಮಹಿಳೆ ಕಿರ್ಚದ ನೋಡಿದ್ರೆ ನಮಗೆ ರಕ್ತ ಕುದಿಯುತ್ತೆ ಈ ಮದ್ದೂರಿನ ಘಟನೆ ಇಡೀ ಮನುಕುಲಕ್ಕೆ ಅವಮಾನ ಇದೀವಿ ಕೇವಲ ಬಂಧಿಸುದ್ರೂ ಆ ಬಂಧಿಸೋದಲ್ಲ ಮಕ್ಕಳನ್ನ ಎಡೆಮುರಿ ಕಟ್ಟಬೇಕು ಎಡೆಮುರಿ ಕಟ್ಟಬೇಕು ಮತ್ತು ಅಂಥವ್ರು ನರಗಳ ಕಸಿ ಮಾಡಬೇಕು ಗುಂಡಿಟ್ಟು ನೇರ ಹೋಗ್ತೀನಿ ಇದು ವಿವಾದಾತ್ಮಕ ಹೇಳಿಕೆ ಅಲ್ಲ ಅನಿವಾರ್ಯವಾಗಿ ನಾವು ಹಿಂದೂಗಳ ಪರವಾಗಿ ಹೇಳಬೇಕಾಗಿದೆ ಇದು ಹಿಂದೂ ದೇಶ ಭಾರತ ದೇಶ ಜಾತ್ಯ ದೇಶ ನಿಜ ಅದು ಹಿಂದೂ ರಾಷ್ಟ್ರ ಇದು ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡಿದರೆ ಹಿಂದೂಗಳಿಗೆ ಅಪಮಾನ ಮಾಡಿದರೆ ಸಹಿಸಲ್ಲ ಸಿದ್ದರಾಮಯ್ಯವರೇ ಡಿ ಕೆ ಶಿವಕುಮಾರ್ ಅವರೇ ಪರಮೇಶ್ವರ್ ಅವರೇ ನಿಮಗೆ ಹಿಂದೂಗಳು ಓಟ್ ಕೊಟ್ಟಲ್ವಾ ಸಿದ್ದರಾಮಯ್ಯ ಹೆಸರಲ್ಲಿ ರಾಮಾದನ್ ಅವ್ರು ಹೇಳ್ತಾರೆ ರಾಮನ ಮುಂದೆ ಡಿ ಕೆ ಶಿವಕುಮಾರ್ ಶಿವ ಅಂತ ಹೇಳ್ತಾರೆ ನಿನ್ನ ತಂದೆಷ್ಟು ಒಳ್ಳೆ ಹೆಸರು ಪರಮೇಶ್ವರ್ ನೋಡಿ ಡಿ ಕೆ ಶಿವ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಶಿವ ಪರಮೇಶ್ವರ್ ಇವ್ರು ಮೂರು ಜನ ಹೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾ ಇದಾರೆ ನಾವೇಳ್ತೀವಿ ಯಾವನು ಭದ್ರಾವತಿ ಇರ್ಬೋದು ಎಲ್ಲ ಹೇಳ್ಬೋದು ಪಾಕಿಸ್ತಾನ್ ಜಿಂದಾಬಾದ್ ಅಂತಂದವರನ್ನ ಗಣೇಶನ ಉತ್ಸವದ ಮೇಲೆ ಮೆರವಣಿಗೆ ಮಾಡೋ ಸಂದರ್ಭ ಕಲ್ ಹೂರಾಟ ಮಾಡಿದ ನನ್ನ ಮಕ್ಕಳನ್ನ ಸುಮ್ಮನೆ ಬಿಡಬಾರ್ದು ಗುಂಡಿ ತೊಡಿಬೇಕು ಅವಾಗ ನಮ್ಮ ಯಾ ಈಗಾಗಲೇ ಹಿಂದೂಗಳು ಸಾಕಷ್ಟು ಜನ ಬಲಿ ಪಡ್ತಾರೆ ಈ ಅನಾಹುತಗಳಬಾರ್ದು ಅಂದರೆ ಮುಲಾಜೆ ನಾನು ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ಇಲ್ಲದಿದ್ರೆ ಈ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಜನ ನಿಮಗೆ ತಕ್ಕ ಪಾಠವನ್ನು ಕಲಿಸ್ತಾರೆ ಅಂತೇಳಿ ಈ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ ಭದ್ರಾವತಿ ಇರ್ಬೋದು ನಮ್ಮ ರಾಜ್ಯದಲ್ಲಿ ನೋಡಿ ವಿಧಾನಸೌಧ ಮೂರನೇ ಮಾಡಿಯಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಯಾವ ನೀಚು ಮಟ್ಟಕ್ಕೆ ಅಂದರೆ ಆ ಬದ ಏನು ವಿಧಾನಸೌಧ ಮೂರನೇ ಮಾಡಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಎಫ್ ಎಸ್ ಎಲ್ ವರದಿ ಬರಬೇಕು ನ್ಯಾಚು ಆಗಲಿ ನಿಮಗೆ ವಿಧಾನಸೌಧ ಪವಿತ್ರವಾದ ಅದು ಮಂದಿರ ನಮಗೆ ವಿಧಾನಸೌಧ ಭಾಳ ಪವಿತ್ರವಾದದ್ದು ನಮಗೆ ಒಂದು ಮಂದಿರ ಮಠ ಇದ್ದಂಗೆ ಅದು ಈ ರಾಜ್ಯದ ಕಾನೂನನ್ನ ಶಾಸನವನ್ನು ತಯಾರು ಮಾಡ್ತಕ್ಕಂಥ ವಿಧಾನಸೌಧ ಪವಿತ್ರವಾದ ಸೌಧದಲ್ಲಿ ಯಾವನೇ ಅಯೋಗ್ಯರು ಜಿಂದಾಬಾದಂತ ಕೂಗಿದಾಗ ನೀವು ಅವರ ನನ್ನ ಮಕ್ಕಳನ್ನ ಎಡೆಮುರಿ ಕಟ್ಟಿದ್ರೆ ಈ ಹಟ್ಟಾಸಿನ ಅಲ್ಪಸಂಖ್ಯಾತ ಗುಂಡುಗಳು ಮೆರೆತಿರ್ಲ ಹೋಟಿಗೋಸ್ಕರ ಈ ಕಾಂಗ್ರೆಸ್ ಸರ್ಕಾರ ಹಿಂದೂಗಳಿಗೆ ಅಪಮಾನ ಮಾಡ್ತಾರೆ ಅಲ್ಪಸಂಖ್ಯಾತರ ಓಲೈ ಸಿಕ್ಕ ಪ್ರಯತ್ನ ಮಾಡ್ತಾರೆ ಇದು ಬಹಳ ಸಹ ನಡೆಯಲ್ಲ ಸಿದ್ದರಾಮಯ್ಯನವರೇ ನಿಮ್ಮ ಸರ್ಕಾರ ಈ ಧರ್ಮಸ್ಥಳ ಇರ್ಬೋದು ಈ ನಾಡು ದೇವತೆ ಚಾಮುಂಡಿಗೆ ಅಪಮಾನ ಮಾಡಿದಂಥವ್ರು ಪವಿತ್ರವಾದ ಧರ್ಮಸ್ಥಳ ಅಪಾಚಾರ ಮಾಡಿದಂಥರು ನಿಮ್ಮನ್ನ ಭಗವಂತನ ಕ್ಷಮಿಸಲ್ಲ ಈ ರಾಜ್ಯದ ಜನ ನಿಮಗೆ ತಕ್ಕ ಪಾಠ ಕಲಿಸೋದೇ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ ಏ ನಾನು ಹೇಳ್ತೀನಿ ಇವರಿಗೆ ವಿಧಾನಸೌಧ ಮೂರನೇ ಮಾಡಿಯಲ್ಲಿ ಕೂಗಿದಾಗ ಅವರು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಪರಮೇಶ್ವರು ಅವ್ರು ಏನು ಹೇಳಿದರು ಎಫ್ ಎಸ್ ಎಲ್ ವರದಿ ಬರಬೇಕು ಯಾವ ಯಾವ ಎಸ್ ಎಲ್ ವರದಿ ಬರ್ಬೇಕ್ರಿ ವಿತ್ ಆಡಿಯೋ ಇದೆ ವಿಡಿಯೋ ಇದೆ ಮಾಧ್ಯಮದಲ್ಲಿ ವರದಿ ಆಗಿದೆ ಇನ್ನು ನಿಮಗೆ ಉದಾಹರಣೆ ಬೇಕಾ ಇವರು ಬೇಲಿಗೆ ಹೊಟ್ಟೆ ಕಿಚ್ಚ ಸಾಕ್ಷಿ ಅಂತಾರೆ ಹಳ್ಳಿಗಳಲ್ಲಿ ಆ ರೀತಿ ಇವರಲ್ಲ ನೋಡಿ ಇವತ್ತು ಅಲ್ಪಸಂಖ್ಯಾತ ಗುಂಡಗಳು ಭಾಳಷ್ಟು ಕಡೆ ನೋಡಿ ಪಾಕಿಸ್ತಾನ ಇಂಡಿಯಾ ಕ್ರಿಕೆಟ್ ಆಡೋ ಸಂದರ್ಭದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ ಅಲ್ಪಸಂಖ್ಯಾತ ಗುಂಡಗಳು ಅವರು ನಮ್ಮ ದೇಶಕ್ಕೆ ಅಪಮಾನ ಅವಮಾನ ಮಾಡ್ತಾರೆ ನಾನು ಹೇಳ್ತೀನಿ ಯಾವ ಅಲ್ಪಸಂಖ್ಯಾತ ಗುಂಡುಗಳು ಪಾಕಿಸ್ತಾನ ಜಿಂದ ಬಂತಾರೆ ಗಣೇಶನ ಉತ್ಸವದ ಮೇಲೆ ಕಲ್ತೂರಾಟ ಮಾಡ್ತಾರೆ ಆ ನನ್ನ ಮಕ್ಕಳನ್ನ ಎಡೆಮೂರಿ ಕಟ್ಟೋದಷ್ಟೆಲ್ಲ ಕಂಡಲ್ಲಿ ಗುಂಡಿ ಹೇಳಿ ನಾನು ಒತ್ತಾಯ ಮಾಡ್ತೀನಿ ಇದೇ ನೋಡಿ ಇವರೆಲ್ಲ ಬ್ರದರ್ಸ್ ಅಂತ ಹೇಳ್ತಾರೆ ಮೈಸೂರು ಹುಡುಗಿರಿ ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡಿದ್ರು ಹುಬ್ಳಿ ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡಿದ್ರು ಪೊಲೀಸ್ ತನಗೆ ಕಲ್ತೂರಾಟ ಮಾಡ್ತಾರೆ ಈ ಪೊಲೀಸ್ ಹಂಗಿದ್ರೆ ಕಾಂಗ್ರೆಸ್ ಏಜೆಂಟ್ರಾಗೆ ಕೆಲಸ ಮಾಡ್ತಾರೆ ನಾನು ಹೇಳ್ತಾ ಯಾವ ಸರ್ಕಾರ ಶಾಶ್ವತ ಅಲ್ಲ ರಕ್ಷಣೆ ಇಲಾಖೆಯವರೇ ಕಾಲು ತುಳಿತಕ್ಕೆ ಒಳಗಾದಾಗ ಹನ್ನೊಂದು ಜನ ಬಲಿಯಾದಾಗ ನಿಮ್ಮನ್ನ ಬಲಿ ಪಡುತ್ತಾನೆ ಸ್ವಾಭಿಮಾನಿಗಳಾಗಿ ಈ ನಾಡಿನ ನೆಲದ ಕಾನೂನನ್ನು ಗೌರವಿಸ ಕೆಲಸವನ್ನು ನಿನ್ನೆ ಸಹ ಪರಮೇಶ್ವರ್ ಹೇಳ್ತಾರೆ ಹಿಂದೂ ಸಂಘಟನೆ ಮೇಲೆ ಅಪಚಾರ ಮಾಡ್ತಾರೆ ಕಲ್ತುರಾಟ ಮಾಡಿ ಕಲ್ತುರಾಟ ಕಲ್ ತೂರಾಟ ಮಾಡಿದ್ದು ಅಲ್ಪಸಂಖ್ಯಾತ ಗುಂಡಗಳು ಧನ್ಯವಾದಗಳು